Kiccha Sudeep ಅವರು ನಡೆಸಿಕೊಡ್ತಿರುವಂತಹ ಬಿಗ್ ಬಾಸ್ ಸೀಸನ್ ಹನ್ನೆರಡು ಅದ್ಧೂರಿಯಾಗಿ ಮುನ್ನುಗ್ತಿದೆ. ಕಂಟೆಸ್ಟೆಂಟ್ಗಳು ಕೂಡ ಒಬ್ರ ಮೇಲೆ ಒಬ್ರು ಮುಗಿಬಿದ್ದು ಜಗಳ ಆಡೋದು, ಮಾತಿನ ಸಮರ ಮಾಡೋದು ಸಾಮಾನ್ಯವಾಗ್ಬಿಟ್ಟಿದೆ. ಇದ್ರ ಬೆನ್ನಲ್ಲೇ ಸ್ಪರ್ಧಿಗಳ ಸಂಬಂಧಿಕರಿಗೆ ಮನೆಯ ಕ್ಯಾಪ್ಟನ್ ಫೋನ್ ಮಾಡಿದ್ದಾರೆ. ಇದಕ್ಕಾಗಿ ರಾಶಿಕಾ ಹಾಗೂ ಕ್ಯಾಪ್ಟನ್ ನಡುವೆ ಗಲಾಟೆನೆ ನಡೆದು ಹೋಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ, ರಿಷಾ ಸೇರಿದ ಹಾಗೆ ಕೆಲವು ಕಂಟೆಸ್ಟೆಂಟ್ಗಳು ಕಣ್ಣೀರು ಹಾಕಿದ್ದಾರೆ. ಎಸ್, ಕ್ಯಾಪ್ಟನ್ ರಘು ಅವರು ಬಿಗ್ ಬಾಸ್ ಸ್ಪರ್ಧಿಗಳ ಸಂಬಂಧಿಕರಿಗೆ ಫೋನ್ ಮಾಡಿ ಮಾತನಾಡಿದ್ದಾರೆ. ಈ ವೇಳೆ ಧನುಷ್ ಅವರ ತಾಯಿಗೆ ಫೋನ್ ಮಾಡಿದ್ದು ಧನುಷ್ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಧನುಷ್ ಎಲ್ರ ಜೊತೆನೂ ಚೆನ್ನಾಗಿ ಆಟ ಆಡ್ಬೇಕು ಅಂತ ಅವ್ರ ತಾಯಿ ಹೇಳಿದ್ದಕ್ಕೆ ಧನುಷ್ ಕಣ್ಣೀರ್ ಹಾಕಿದ್ದಾರೆ. ರಾಶಿಕಾ ಅವರ ತಮ್ಮನಿಗೆ ಫೋನ್ ಮಾಡಿದ್ದ ಕ್ಯಾಪ್ಟನ್ ರಘು ಅವರು ಬಿಗ್ ಬಾಸ್ನಿಂದ ರಾಶಿಕಾ ಅವರು ಲಾಸ್ಟ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಸೂರಜ್ ಮುಖದಲ್ಲಿ ಬೇಸರ ಕಾಣಿಸಿದೆ. ಫೋನ್ ಮಾಡಿ ರೂಮ್ನಿಂದ ಹೊರಗ್ ಬಂದ ರಘು ಅವರ ಜೊತೆ ರಾಶಿಕಾ ಜಗಳ ಕಿಳಿದಿದ್ದಾರೆ. ನಾನು ಲಾಸ್ಟ್ ಆಗಿದ್ದಕ್ಕೆ ಕಾರಣ ಹೇಳು ಅಂತ ರಾಶಿಕಾ ಜೋರ್ ಜೋರಾಗೆ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಬಗ್ಗೆ ಏನನ್ನಿಸ್ತೋ ಅದನ್ನೇ ನಾನ್ ಫೋನಲ್ಲಿ ಹೇಳಿದ್ದು, ನೀನು ಇಲ್ಲೇ ಕೂಗ್ಕೊಂಡು ನಿಂತ್ಕೋ ಅಂತ ರಘು ಕಿರಿಚಾಡಿದ್ದಾರೆ. ಮೊದ್ಲು ರೀಸನ್ ಹೇಳು, ಹೋಗು ಬಾ ಅಂತ ನೀನ್ ಹೇಳೋ ಹಾಗಿಲ್ಲ, ನೀನು ಕ್ಯಾಪ್ಟನ್ ಆಗೋದಕ್ಕೆ ಲಾಯಕ್ಕಿಲ್ಲ ಅಂತ ರಾಶಿಕಾ ರಘು ಜೊತೆ ಜಗಳ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನೀವು ಒಬ್ರಿಗೊಂದು ನ್ಯಾಯ ಮತ್ತೊಬ್ರಿಗೊಂದು ನ್ಯಾಯ ಮಾಡ್ತಿದ್ದೀರಾ ಅಂದಿರೋ ರಾಶಿಕಾ ಅವರ ವಿರುದ್ಧ ಫೇವರಿಸಂ ಆರೋಪವನ್ನ ಹೊರಿಸಿದ್ದಾರೆ. ಆದರೆ ರಘು ಇದನ್ನ ಒಪ್ಕೊಂಡಿಲ್ಲ. ಈ ಮಧ್ಯೆ ಬಿಗ್ ಬಾಸ್ ಹನ್ನೆರಡರಲ್ಲಿ ಜೋಡೆತ್ತುಗಳಂತಿದ್ದ ಜಾಹ್ನವಿ ಹಾಗೂ ashwinigowda ನಡುವೆ ಬಿರುಕು ಮೂಡಿದೆ. ಈ ವೇಳೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ ashwinigowda, ನಿಸ್ವಾರ್ಥದಿಂದ ಕೊಡುವಂಥದ್ದೇ ಪ್ರೀತಿ. ಎಷ್ಟೋ ಜನ ನಮ್ಮ ಬೆನ್ನ ಹಿಂದೆ ನಿಂತು ದುಶ್ಮನ್ಗಳ ತರ ಪಿತೂರಿ ಮಾಡ್ತಾರೆ, ಅವರ ಮೇಲೂ ಕೆಲವೊಮ್ಮೆ ಪ್ರೀತಿ ಆಗಬಹುದು ಅಂತ ಪರೋಕ್ಷವಾಗಿ ಜಾಹ್ನವಿಗೆ ಟಾಂಟ್ ಕೊಟ್ಟಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಜಾಹ್ನವಿ, ಪ್ರೀತಿನ ಗಳಿಸಬಹುದು, ಆದ್ರೆ ಉಳಿಸ್ಕೊಳ್ಳೋದು ಕಷ್ಟ ಅಂತ ashwinigowda ಮಾತಿಗೆ ಟಕ್ಕರ್ ನೀಡಿದ್ದಾರೆ. ashwinigowda ಮತ್ತು ಜಾಹ್ನವಿ ಈಗ ಚೆನ್ನಾಗಿ ಆಡ್ತಿದ್ದಾರೆ ಅನ್ನಿಸ್ತಿದೆ. ಇವರ ಪರಸ್ಪರ ಜಗಳವೇ ಸೂಪರ್ ಆಟ ಅನ್ನಿಸ್ತಿದೆ. ಮೊದ್ಲು ಒಂಟಿಯಾಗಿದ್ರೂ ಜಂಟಿ ರೀತಿನೇ ಇರ್ತಿದ್ರು. ಮೊನ್ನೆಯ ಕಿಚ್ಚನ ಪಂಚಾಯಿತಿ ಆದ್ಮೇಲೆ ಇವರ ಕಿತ್ತಾಟ ಜಾಸ್ತಿಯಾಗಿದೆ. ಒಂಟಿಯಾಗಿಯೇ ಏನಾದ್ರೂ ಮಾಡ್ಬೇಕು ಅನ್ನೋ ಛಲ ಹುಟ್ಟಿದ ಹಾಗಿದೆ. ಅದಕ್ಕೋ ಏನೋ ಇವರ ಜಗಳವೂ ಜೋರಾಗಿದೆ. ಬಿಬಿ ಕಾಲೇಜ್ ಡಿಬೇಟಲ್ಲಿ ಪರಸ್ಪರ ಭಯಂಕರವಾಗಿಯೇ ಮಾತನಾಡಿದ್ದಾರೆ. ಆರಂಭದಲ್ಲಿ ತಮಾಷೆನೇ ಮಾಡಿದ್ರು, ಹೋಗ್ತಾ ಹೋಗ್ತಾ ಅದು ಸೀರಿಯಸ್ ಆಗಿದೆ. ನನಗೆ ನಿನ್ನ ಸ್ನೇಹವೇ ಬೇಡ ಅನ್ನೋ ಮಟ್ಟಿಗೆ ಹೋಗಿದೆ. ಇಡೀ ವಾರ ಬಿಗ್ ಬಾಸ್ ಮನೆ ಒಂದು ಕಾಲೇಜ್ ಕ್ಯಾಂಪಸ್ ಆಗಿ ಬದಲಾಗಿದೆ. ಕಾಲೇಜ್ ದಿನಗಳ ತರಲೆ, ತಮಾಷೆ, ಕಿತಾಪತಿ ಮಾಡೋದಕ್ಕೆ ಹೇರಳ ಅವಕಾಶಗಳು ಸಿಕ್ಕಿವೆ. ಮೊದಲ ದಿನವೇ ಗಿಲ್ಲಿ ನಟ ತಮ್ಮ ಅಸಲಿ ಆಟ ಶುರು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಚಂದ್ರಪ್ರಭಾ ಕೂಡ ಕಾಮಿಡಿ ಮೂಲಕ ಎಲ್ಲರನ್ನೂ ನಗಿಸೋದಕ್ಕೆ ಆರಂಭಿಸಿದ್ದಾರೆ. ಬಿಗ್ ಬಾಸ್ ವೀಕ್ಷಕರಿಗೆ ಕಾಮಿಡಿ ಕಿಕ್ ಸಿಗ್ತಿದೆ. ಒಟ್ಟಾರೆ ದಿನೇ ದಿನೇ ಒಂದಲ್ಲ ಒಂದು ತಿರುವುಗಳನ್ನ ಪಡೀತಿರೋ ಬಿಗ್ ಬಾಸ್ನಲ್ಲಿ ಸ್ಪರ್ಧೆಯಲ್ಲಿ ಸಂಬಂಧಗಳು ಶಾಶ್ವತವಲ್ಲ ಅನ್ನೋದು ಸಾಬೀತಾಗ್ತಿದೆ. ಮತ್ತಷ್ಟು ಹೊಸ ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.